ಏನು ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ MC Sudhakar ಅಣ್ಣನವರು ನಮ್ಮ ವಾಲ್ಮೀಕಿ ಭವನಕ್ಕೆ ಹೆಚ್ಚುವರಿಯಾಗಿ 4 ಕೋಟಿ ಅನುದಾನವನ್ನು ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಬಿಡುಗಡೆ ಮಾಡಿಸಿದ್ದಾರೆ. ಹಾಗೂ ನಮ್ಮ ಸಮುದಾಯದಲ್ಲಿ ಇದುವರೆಗೂ ಕೂಡ ಯಾರೂ ಕೂಡ ನಮ್ಮ ಸಚಿವರನ್ನು ಹೋಗಿ ನಮ್ಗೆ ಅಷ್ಟು ಕೋಟಿ ಕೊಡಿ, ಇಷ್ಟು ಕೋಟಿ ಕೊಡಿ ಅಂತ ನಾವು ಕೇಳಲಿಲ್ಲ. ಆದರೆ ಸಚಿವರೇ ನಮ್ಮ ಸಮುದಾಯ ಹಿಂದೆ ಉಳಿದಿದೆ, ಈ ಸಮಾಜ ನಮಗೆ ಒಬ್ಬ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳ್ಬಿಟ್ಟು ಅವರು ಮನವರಿಕೆ ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ ಒಂದು ವರ್ಷದಲ್ಲೇ 1 ಎಕರೆ ಇದ್ದಿದ್ದ ಜಾಗವನ್ನ 2 ಎಕರೆ ಮಾಡಿ ಒಂದು 4 ಕೋಟಿಯಲ್ಲಿ ಉನ್ನತವಾದಂತಹ ಒಂದು ಭವನವನ್ನ ಅಭಿವೃದ್ಧಿಪಡಿಸಬೇಕೆಂದು ಅವರೇ ಸ್ವಇಚ್ಛೆಯಿಂದ ಇವತ್ತು ಇಷ್ಟು ಅನುದಾನ ಮಾಡಿದ್ದಾರೆ. ಇದಕ್ಕೆ ನಮ್ಗಿನ್ನ ನೋವಿನ ಸಂಗತಿ ಏನಂದ್ರೆ, ಇವತ್ತು ಮಾನ್ಯ JK Krishnareddy ಅವರು ಮಾಜಿ ಶಾಸಕರು ಹಾಗೂ ಉಪಸಭಾಪತಿಗಳು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಅವರ ಏನು ಮಾಜಿ ಶಾಸಕರಿದ್ದಾರೆ ಅವರ ಒಬ್ಬ ಚೇಲ ಹೇಳ್ತಾ ಇದ್ರು, ದಮ್ಮು ತಾಕತ್ತು ಧೈರ್ಯ ನಿಮ್ಗಿದೆಯಾ, ನೀವು ಯಾವ ಕರ್ನಾಟಕ ಬ್ಯಾಂಕನ್ನ ತೆಗಿಸ್ರಿ ಅಂತ ಹೇಳ್ಬಿಟ್ಟು. ನಾವು ಇವತ್ತು ಹೇಳ್ತೀವಿ, ನಮ್ಮ ಶಾಸಕರಿಗೆ ದಮ್ಮು ತಾಕತ್ತು ಇರೋದಕ್ಕೇನೆ ಒಂದು ವರ್ಷದಲ್ಲಿ 4 ಕೋಟಿ 1 ಎಕರೆ ಜಮೀನನ್ನ ನಾವು ತಂದುಕೊಟ್ಟಿರ್ತಕ್ಕಂಥದ್ದು ನಮ್ಮ ತಾಕತ್ತು ದಮ್ಮು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಇದೇ ಶಾಸಕರು ಇದೇ 10 ವರ್ಷಗಳ ಕಾಲ ಶಾಸಕರಾಗಿದ್ರು. ಕೇವಲ ಸುಧಾಕರ್ ಮೇಲೆ ಒಬ್ಬ ಎಲ್ಲ ಭೂ ಹಗರಣಗಳು ಹೊಡೆದಾಕಿದ್ದಾರೆ ಅಂತ ಹೇಳ್ತಾರೆ ವಿನಃ ಯಾವುದೇ ಇವ್ರ ಕೈಯಲ್ಲಿ ಯೋಗ್ಯತೆ ಇರ್ತಕ್ಕಂಥ ಮಾತುಗಳು ಮಾತಾಡ್ತಾನೆ ಮಾಜಿ ಶಾಸಕರು. ಒಂದೇ ಒಂದು ಇಂಚು ಕೂಡ ಮಾನ್ಯ ಸಚಿವರ ಕುಟುಂಬದಲ್ಲಿ ಸರ್ಕಾರದಂತ ಹೇಳೋದಕ್ಕೆ ಕನ್ಸಿಡರ್ ಮಾಡೋಕ್ಕೆ ಆಗಿಲ್ಲ, ಅದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಕ್ಕಂಥದ್ದನ್ನ ನಾನು ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ವಿಷಯ ಏನಂದ್ರೆ, ಇದೇ JK Krishnareddy ಅವರ JK ಭವನವನ್ನ ಇದೇ ಮಿನಿಸ್ಟರ್ ಇವರ ಮಿತ್ರ ಪಕ್ಷ ಅಂತ ಹೇಳ್ತಾರೆ, ಅದು ರೆಸ್ಟೋರೆಂಟ್ JK ಭವನ ಅಂತ ಅಲ್ಲ ಅಂತ. ಇದೇ JK Krishnareddy ಅವರು ನಟರಾಜ್ ಅಂತ ಹೇಳಿ ಎಲ್ಲ ಇನ್ಚಾರ್ಜ್ ಅವರು ಹಾಕೊಂಡು ಬರ್ತಾರೆ. ಇದೇ JK ಭವನವನ್ನು ಬಫರ್ ಝೋನ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಅವ್ರು ವರದಿಯನ್ನು ಮಾಡ್ತಾರೆ. ಈ ವರದಿಯನ್ನ ಇವತ್ತು ನೀನು ಸಕ್ರಮವಾಗಿದ್ರೆ, ನ್ಯಾಯವಾಗಿದ್ರೆ, ನೀನು ಮನುಷ್ಯಾಕ್ಷಿ ಇದ್ರೆ ನೀನು ಆ ಭವನವನ್ನ ಕೂಡಲೇ ಬಿಡಬೇಕು ಸರ್ಕಾರಕ್ಕೆ.
ಸರ್ಕಾರ ಕೆರೆ ಅಂಗಳ ಅದು, ಅದನ್ನು ಕನ್ಸಿಡರ್ ಮಾಡಿದ್ದಾರೆ. ಅವತ್ತು ನೀನು ನಮ್ಮ ಶಾಸಕರ ಬಗ್ಗೆ, ನಮ್ಮ ಸಚಿವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಮಾತಾಡೋ ಶಕ್ತಿ ನಿನ್ಗೆ ಇರುತ್ತೆ. ಇಲ್ಲ ಅಂದ್ರೆ ನೀನು ಯೋಗ್ಯತೆ ಇರ್ತಕ್ಕಂತಹ ಒಬ್ಬ ಮಾಜಿ ಶಾಸಕ ಅನ್ನೋದಕ್ಕೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಫಸ್ಟ್ ನೀನು ಬಿಡು. ಮತ್ತೆ ಇನ್ನೊಂದು ಧ್ವನಿ ಇರ್ತಾರೆ, ಇದೇ ದಲಿತರ ಬಗ್ಗೆ ಮಾತಾಡ್ತಕ್ಕಂತಹ, ಅಧಿಕಾರಿಗಳ ಬಗ್ಗೆ ಮಾತಾಡ್ತಕ್ಕಂತಹ ಮಾಜಿ ಶಾಸಕರು ಯಾವುದೇ ದಲಿತ ಅಧಿಕಾರಿಗಳು ಬಂದ್ರು ಕಿರುಕುಳ ನೀಡ್ತಾನೆ. 2013ರಲ್ಲಿ ಶಾಸಕರಾದ ಮೇಲೆ ನರೇಶ್ ನಾಯಕ್ ಅಂತ ಹೇಳ್ಬಿಟ್ಟು ರೂರಲ್ ಸರ್ಕಲ್ ಸಬ್ ಇನ್ಸ್ಪೆಕ್ಟರ್ ಆಗಿ ಬರ್ತಾರೆ. ಅವ್ರ ಮೇಲೆ ಇವರೇ ಶಾಸಕರು, ಇವರೇ ಈ ತಾಲೂಕಿನ ಜನಪ್ರತಿನಿಧಿ, ಇವರೇ ಹೇಳ್ತಾರೆ, ಐಜಿಗೆ ಇನ್ಫಾರ್ಮೇಶನ್ ಮಾಡ್ತಾರೆ, ಸರ್ ನಮ್ಮ ಕ್ಷೇತ್ರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೋಳಿ ಪಂದ್ಯ ಆಡಿಸ್ತಾ ಇದ್ದಾನೆ, ಸ್ಟೇಷನ್ಗೆ ಹೋದ್ರೆ ಸಾರಾಯಿ ಕೇಳ್ತಾನೆ, ಇಸ್ಪೆಟ್ ಆಡಿಸ್ತಾನೆ, ಇಂಥವ್ರನ್ನ ಆಕ್ಷನ್ ತಗೊಳ್ಳಂತ ಒಬ್ಬ ಶಾಸಕ ನಿನ್ನ ಅಧಿಕಾರದಲ್ಲಿ ಇದ್ದಾಗೆ ನೀನೊಬ್ಬ ದಲಿತರ ಮೇಲೆ ಆರೋಪ ಮಾಡ್ತೀಯ ಅಂದ್ರೆ ನಿನ್ನ ಯೋಗ್ಯತೆ ಏನು? ನೀನೇನಕ್ಕೆ ಶಾಸಕರಾಗಿದ್ದೆ ಅವತ್ತು? ಇವತ್ತು ಯಾರೇ ಬಂದ್ರೆ ಸುಮಿತ್ರಾ ಅಂತ ತಹಸೀಲ್ದಾರ್ ಇದ್ರು, ಅವತ್ತು ನಿನ್ನ ಕೈಯಲ್ಲಿ ಹಿಡ್ಕೊಳಕ್ ಆಗದೇನೆ ನೀನೇನ್ ಹೇಳ್ದೆ, ಒಬ್ಬ ಶಾಸಕನಾಗಿ ನೀನು ಧರಣಿ ಮಾಡ್ತಾ ತಾಲೂಕು ಆಫೀಸಲ್ಲೇ, ಇದು ನಿನ್ನ ಯೋಗ್ಯತೆನಾ? ಇವತ್ತು ನೀನ್ ಮಾತಾಡ್ತೀಯ, ತಹಸೀಲ್ದಾರ್ ಪಾಪ ಸುದರ್ಶನ್ ಯಾದವ್ ಅಂತ ಹೇಳ್ಬಿಟ್ಟು ಬ್ಯಾಕ್ವರ್ಡ್ ಕ್ಯಾಟಗಿರಿ ಅವ್ರು ಬಂದಿದ್ದಾರೆ, ಅವ್ರ ಬಗ್ಗೆ ನೀನ್ ಯೋಗ್ಯತೆ ಬಗ್ಗೆ ಮಾತಾಡ್ತೀಯ. ಇಡೀ ನಮ್ಮ ಈ ಚಿಂತಾಮಣಿ ಉದಯವಾಗದಿಂದ ಅತಿ ಹೆಚ್ಚು ಪ್ರಪೋಸಲ್ ಕೆಡಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕಾಲೇಜುಗಳಿಗೆ ಇನ್ನ ಬೇರೆ ಬೇರೆ ಇಲಾಖೆಗಳಿಗೆ ಅತಿ ಹೆಚ್ಚಿನ ಒಂದು ಸರ್ಕಾರಿ ಭೂಮಿಯನ್ನು ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಇದೇ ಸುದರ್ಶನ್ ಸರ್ ಅವರ ಅಭಿನಂದನೆ ತಿಳಿಸಕ್ಕೆ ನಾವು ಇಚ್ಛೆ ಪಡ್ತೇವೆ. ಇವತ್ತು ಜಿಲ್ಲಾಡಳಿತ ಮೇಲೆ ಯೋಗ್ಯತೆ ಇಲ್ಲ ಅಂತೀಯ, ನೀನು ಅಧಿಕಾರದಲ್ಲಿದ್ದಾಗ ನಿನ್ನ ಯೋಗ್ಯತೆ ಏನಾಗಿತ್ತು? ಇವತ್ತು ಶಿವರಾಜ್ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಆ ಶಿವರಾಜ್ ಸರ್ ನೀನ್ ಹೇಳ್ತೀಯ ಅವನೊಬ್ಬ ಅಯೋಗ್ಯ, ಅವನೊಬ್ಬ ಇದು ಅಂತ ಹೇಳ್ತೀಯ. ಅವತ್ತು ನೀನ್ ಯಾರೇ ದಲಿತ ಅಧಿಕಾರಿಗಳು ಬಂದರು ಕೂಡ ನೀನ್ ಮಾತಾಡೋದಿದೆ. ಅದೇ ಹಿಂದೆ ಇರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ? ಇಲ್ಲಿ ಸೌತ್ ಸರ್ಕಲ್ ಇನ್ಸ್ಪೆಕ್ಟರ್ ಬಗ್ಗೆ ಯಾಕೆ ಮಾತಾಡಲಿಲ್ಲ ಹಿಂದೆ? ನೀನ್ ಶಾಸಕರಿದ್ದಾಗೆ ನೀನ್ ದಲಿತರನ್ನ ಅನ್ವಯಿಸ್ಬೇಕಾಗ್ತಾ ಇಲ್ಲ, ಹಾಗಾದ್ರೆ ಇವಾಗ ಹೆಂಗೆ ನೀನ್ ದಲಿತರ ಬಗ್ಗೆ ಮಾತಾಡ್ತೀಯ? ನೀನ್ ಕಾಲೇಜ್ ಇರೋರು ಇಲ್ಲಿ ಬಂದು ಸ್ಟೇಜ್ ಹತ್ರ ಮಾತಾಡ್ತೀಯ, ನಾನು ಡಾಕ್ಟರ್ BR Ambedkar ಅನುಯಾಯಿಗಳ ಪರ, ನಾನು ದಲಿತರ ಪರ ಅಂತೀಯ. ಆದ್ರೆ ನೀನ್ ದಲಿತರ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತೀಯ, ಕಮಿಷನರ್ ಚಲಪತಿ ಟಾರ್ಗೆಟ್ ಮಾಡ್ತೀಯ, DYSP target ಮಾಡ್ತೀಯ. ಇದನ್ನೆಲ್ಲ ಕೂಡ ನಿನ್ನ ಅಧಿಕಾರದಲ್ಲಿದೆ ಅಂತ ಭ್ರಮೆಯಲ್ಲಿದೆಯಾ? ನಿನ್ನ ಅಧಿಕಾರದಲ್ಲಿಲ್ಲ, ಜನ ನಿನ್ನನ್ನ ಆಚೆ ಇಕ್ಕಿದ್ದಾರೆ. ಇದನ್ನ ಬಿಡಬೇಕಂತ ನಾವು ಒತ್ತಾಯಿಸ್ತೇವೆ. ಮತ್ತೆ ಹೇಳ್ತಾರೆ ಏನಂತ, ಈ ಶಾಸಕರು ಮಾನ್ಯ ಸಚಿವರು ಎಲ್ಲಾ ಜಮೀನುಗಳನ್ನು ಹೊಡೆದಿದ್ದಾರೆ ಅಂತ. ನಿಮ್ಮ JK ಕೃಷ್ಣಾರೆಡ್ಡಿ ಅವರೇ, ನಿಮ್ಮ ಚೇಲ ಆದಂತಹ ಅವ್ರು ಹೇಳ್ತಾರೆ ಮೈಕೆತ್ಕೊಂಡು, ಇವ್ರಿಗೆ 2023ರ ತನಕ ದಲಿತ ಸಂಘಟನೆ ಏನಂತ ಗೊತ್ತಿಲ್ಲ. ಇವರು 2023 ಸೆಪ್ಟೆಂಬರ್ ಇಂದ ಈಚೆಗೆ ದಲಿತರ ಕಣ್ಣವಾಗಲ ಹಾಕೊಂಡು ನಾವು ದಲಿತರ ಬಗ್ಗೆ ಇದು ಮಾಡ್ತೀವಿ ಅಂತ ಬರೋರ್ತಕ್ಕಂಥವ್ರು, ಅವರಿಗೆ ದಲಿತರ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ.
ಅದೇ ಸಮುದಾಯಕ್ಕೆ 10 ವರ್ಷಗಳ ಕಾಲ ಒಂದು ಭವನ ಕಟ್ಟ ಯೋಗ್ಯತೆ ಇಲ್ಲ. ಅದೇ ನಮ್ಮ ಶಾಸಕರು 1.5 ವರ್ಷದಲ್ಲಿ 4 ಕೋಟಿ ಅನುದಾನ ತಂದಿದ್ದಾರೆ. ಒಂದು ಹಾಸ್ಟೆಲ್ 15 ಕೋಟಿ ಜಾಗ ಕೊಡಿಸಿದ್ದಾರೆ. ಅದಕ್ಕೆ ಪರಿಶಿಷ್ಟ ವರ್ಗಕ್ಕೆ 5.5 ಕೋಟಿ ಹಣ ಹಾಕಿದ್ದಾರೆ. 15.5 ಎಕರೆ ಇದಕ್ಕೆ ವಾಲ್ಮೀಕಿ ST ಹಾಸ್ಟೆಲ್ಗೆ ಹಾಕಿದ್ದಾರೆ. ಇದೆಲ್ಲ ಕೂಡ ಸಹಿಸಲಾರದಂತ ಮಾಜಿ ಶಾಸಕರು ಭ್ರಮೆಯಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ಮಾಜಿ ಶಾಸಕರನ್ನ 10 ವರ್ಷಗಳ ಕಾಲ ಒಂದೇ ಒಂದು ಇಂಚು ಕೂಡ ನೀನು ಅಧಿಕಾರದಲ್ಲಿದ್ದೆ, ನಿಮ್ಮದೇ ಆದಂತಹ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು, ನೀನು ಕೂಡ ಉಪಸಭಾಪತಿ ಆಗಿದ್ದೆ. ಅವಾಗ ಕೂಡ ಒಂದ್ ಇಂಚು ಜಾಗವನ್ನು ಸರ್ಕಾರ ತೋರ್ಸಕ್ ಕೈಯಲ್ಲಾದಂತ ಒಬ್ಬ ನೀನೊಬ್ಬ ಶಾಸಕ, ಮಾಜಿ ಶಾಸಕ ಅಂತ ಅದಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದರಿಂದ ಇದನ್ನೆಲ್ಲ ಬಿಡ್ಬೇಕು. ಇದೆಲ್ಲ ರಾಜಕೀಯ ದೇಶಕ್ಕೆ ಉಪಯೋಗಿಸುವಂತ ಇದೆ ನಮ್ಮ SC ST ಸಮಾಜಗಳನ್ನ. ಆದ್ರಿಂದ ನಾವು ಇವತ್ತು ಮಾನ್ಯ ಸಚಿವರು ನಮ್ಮ ದಲಿತ ಸಮಾಜಗಳಿಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ನಾನು ಇಚ್ಛೆ ಪಡ್ತೇನೆ.
ಏನು ಇವತ್ತಿನ ದಿನ ತುರ್ತಾಗಿ ಮೀಡಿಯಾದವರು ಕರೆಸಿರುವಂಥದ್ದು, ಪತ್ರಿಕಾ ಮಾಧ್ಯಮದವರು ಕರೆಸಿರುವಂಥದ್ದು, ಪ್ರಮುಖವಾದ ಒಂದು ವಿಷಯವನ್ನು ತಿಳಿಸೋದಕ್ಕೆ ಇಲ್ಲಿ ಪತ್ರಿಕಾಗೋಷ್ಠಿ ನಡೆಯುವಂಥದ್ದು. 2/1/2025ರ ಇದೇ ಜನವರಿಯಲ್ಲಿ 2ನೇ ತಾರೀಕು ಸೊರಪಲ್ಲಿ ಹತ್ರ ವಾಲ್ಮೀಕಿ ಭವನಕ್ಕೆ 4 ಕೋಟಿ ಅನುದಾನವನ್ನು ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಆದಂಥ ಡಾಕ್ಟರ್ ಸನ್ಮಾನ್ಯ ಶ್ರೀಯುತ ಸುಧಾಕರಣ್ಣವರು 4 ಕೋಟಿ ಮಂಜೂರಿ ಮಾಡಿಸಿಕೊಟ್ಟಿರ್ತಾರೆ. ಈ ಮೊದಲು ಸಮುದಾಯದ ಮುಖಂಡರು ಕೂಡ ಮನವಿ ಮಾಡಿರುವಂಥದ್ದು ಸುಧಾಕರಣ್ಣ ಹತ್ರ. ನಮ್ಮ ಒಂದು ಮನವಿಯನ್ನು, ನಾಯಕ ಸಮಾಜದ ಬಂಧುಗಳ ಒಂದು ಮನವಿಯನ್ನು ಪರಿಗಣಿಸಿ ಇವತ್ತು 4 ಕೋಟಿ ಅನುದಾನವನ್ನು ಮಂಜೂರಿ ಮಾಡಿಸಿಕೊಟ್ಟಿರ್ತಾರೆ. ನುಡಿದಂತೆ ನಡೆದ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಿಗೆ ನಮ್ಮ ವಾಲ್ಮೀಕಿ ಸಮುದಾಯದ ಸಮಸ್ತ ನಮ್ಮ ಬಂಧುಗಳಿಂದ ಅವರಿಗೆ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸೋದಕ್ಕೆ ಬಯಸುತ್ತೇನೆ. ಅದೇ ರೀತಿಯಾಗಿ ಏನು ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸಿದಾಗ ಚಿಂತಾಮಣಿ ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವ ಶರವೇಗದಿಂದ ಅಭಿವೃದ್ಧಿ ನಡೀತಾ ಇದೆ. ಈ ರಾಜ್ಯದಲ್ಲಿ 224 ಕ್ಷೇತ್ರಗಳನ್ನು ನೋಡಿದಾಗ ಚಿಂತಾಮಣಿ ತಾಲೂಕಿಗೆ ಅತಿ ಹೆಚ್ಚಿನ ಒಂದು ಅನುದಾನವನ್ನು ತಂದು ಅಭಿವೃದ್ಧಿ ಪಡಿಸ್ತಾ ಇರುವಂತಹ ಒಂದು ಕೀರ್ತಿ ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಸಲ್ಲುತ್ತೆ. ಅದೇ ರೀತಿಯಾಗಿ ಅವರಿಗೆ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗಗಳ, ಶೋಷಿತ ಸಮುದಾಯಗಳ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ಅಂದರೆ, ಅಂಬೇಡ್ಕರ್ ಭವನಕ್ಕೆ, ಚಿಂತಾಮಣಿ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನಕ್ಕೆ 9 ಕೋಟಿ ಅನುದಾನವನ್ನು ಈಗಾಗಲೇ ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. 1500 ಚೇರ್ಗಳಿಗೆ ಅಲ್ಲಿ ವಿನ್ಯಾಸವನ್ನು ರೀಎಸ್ಟಿಮೇಟ್ ಮಾಡಿಸಿ ಇದು ಮಾಡಿದ್ದಾರೆ. ಮತ್ತು ಜೊತೆಗೆ ಮೂಗರಬರಿ ಹತ್ರ 18 ಎಕರೆಯನ್ನು ಮಂಜೂರು ಮಾಡಿಸಿರುವಂಥದ್ದು. ಮತ್ತು ಜೊತೆಗೆ ಚೊಕ್ಕರೆಡ್ಡಿ ಹತ್ರ, ಚೊಕ್ಕರೆಡ್ಡಿ ಹತ್ರ ಮೊನ್ನೆ ವಾಲ್ಮೀಕಿ ಜಯಂತಿ ದಿನದಂದು ಪರಿಶಿಷ್ಟ ವರ್ಗಗಳ ಬಾಲಕರ ಮೆಟ್ರಿಕ್ ವಿದ್ಯಾರ್ಥಿ ನಿಲಯಕ್ಕೆ 6 ಕೋಟಿ 30 ಲಕ್ಷ ಮಂಜೂರು ಮಾಡಿಸಿರುವಂಥದ್ದು. ಅದೇ ರೀತಿಯಾಗಿ ಅವರ ಉನ್ನತ ಶಿಕ್ಷಣ ಸಚಿವರಾದ ಮೇಲೆ ITI college, engineering ಕಾಲೇಜಿಗೆ ಹೆಚ್ಚಿನ ಅನುದಾನ ತಂದಿರುವಂಥದ್ದು, ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿ, ಅವರಿಗೆ ಎಷ್ಟೊಂದು ಈ ತಾಲೂಕಿನ ಬಗ್ಗೆ ಒಂದು ಅಪೇಕ್ಷೆ ಕಾಳಜಿ ಇದೆ ಅನ್ನುವಂಥದ್ದು ನಿರಂತರವಾಗಿ ಹರಿದು ಬರ್ತಾ ಇರುವಂತಹ ಈ ಒಂದು ಅನುದಾನವನ್ನು ನೋಡ್ತಾ ಇದ್ರೆ ಚಿಂತಾಮಣಿ ತಾಲೂಕಿಗೆ ಇಂಥ ಒಂದು ಉನ್ನತ ಶಿಕ್ಷಣ ಸಚಿವರನ್ನು ಪಡೆದಂತಹ ನಾವೆಲ್ಲ ಧನ್ಯರು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಇತ್ತೀಚಿನ ಕೆಲವೊಂದು ವಿದ್ಯಮಾನಗಳನ್ನು ಗಮನಿಸಿದಾಗ ಡಾಕ್ಟರ್ ಸನ್ಮಾನ್ಯ ಸುಧಾಕರಣ್ಣನವರ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಕೆಲವರು ವಿರೋಧ ಪಕ್ಷದವರು ಸಹಿಸಲಾರದೆ ಅವರ ಮೇಲೆ ಆರೋಪ ಮಾಡುವಂಥದ್ದು, ಇದನ್ನು ನಾವು ಖಂಡಿಸುತ್ತೇವೆ. ಅವರಿಂದ ಇನ್ನೂ ಹೆಚ್ಚಿನ ನಿರೀಕ್ಷೆ ಏನು ಇವತ್ತಿನ ದಿನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಸಾರ್ವಜನಿಕ ಬಂಧುಗಳು, ಸಮಸ್ತ ನಾಗರಿಕರು ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಈ ತಾಲೂಕಿನಲ್ಲಿ ಆಗೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಪ್ರಮುಖ ಘಟ್ಟ ಇನ್ನು ಮುಂದೆ ಅವರು ಸುಧಾಕರಣ್ಣನವರು ಇಲ್ಲಿ ಚಿಂತಾಮಣಿ ಭೇಟಿ ಕೊಟ್ಟಾಗ ಯಾವ ರೀತಿ ವಾಲ್ಮೀಕಿ ಭವನದ ವಿನ್ಯಾಸ ಮತ್ತು ಯಾವ ರೀತಿ ಅದನ್ನು ರೀಎಸ್ಟಿಮೇಟ್ ಮಾಡಿಸಿ ಅದನ್ನು ಅಭಿವೃದ್ಧಿ ಮಾಡಬೇಕು ವಾಲ್ಮೀಕಿ ಭವನ ಅನ್ನುವಂಥದ್ದು ಅವ್ರ ಜೊತೆ ಚರ್ಚೆ ಮಾಡಿ ವಾಲ್ಮೀಕಿ ಸಮುದಾಯದಿಂದ ಅವರಿಗೆ ಅಭಿನಂದನಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗೋದು. ಅದು ದಿನಾಂಕ ನಿಗದಿಪಡಿಸಿ ತಮಗೆ ಮಾಧ್ಯಮ ಮಿತ್ರರಿಗೆ ತಿಳಿಸಲಾಗುವುದು.
ಅಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ವಿಷಯ ಏನಂದರೆ, ಮಾನ್ಯ ಸಚಿವರು ಡಾಕ್ಟರ್ MC Sudhakar ಶಾಸಕರು, ಉನ್ನತ ಶಿಕ್ಷಣ ಸಚಿವರು ವಾಲ್ಮೀಕಿ ಭವನಕ್ಕೆ 4 ಕೋಟಿ ಅನುದಾನವನ್ನು ತಂದಿದ್ದಾರೆ. ಹಾಗೆ ಚೊಕ್ರೆಡ್ಡಹಳ್ಳಿ ಪರಿಶಿಷ್ಟ ವರ್ಗದ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ 9 ಕೋಟಿ 30 ಲಕ್ಷ ಅನುದಾನ ತಂದಿದ್ದಾರೆ. ಹಾಗೆ ಮೂಗಲ್ಮರಿ, ಸಿದ್ದೇಪಲ್ಲಿ ಕ್ರಾಸ್ ಮೂಗಲ್ಮರಿ ಹತ್ರ ಒಂದು 18 ಎಕರೆ ಜಾಗವನ್ನು ಏಕಲವ್ಯ ಸ್ಕೂಲ್ ಅಂತ ಮಾಡಿಸಿದ್ದಾರೆ. ಅವರ ಅಭಿವೃದ್ಧಿ ಕಡೆ ನಮ್ಮ ಒಂದು ಅಭಿನಂದನೆ ಸಮಾರಂಭಕ್ಕೆ ನಿಮ್ಮನ್ನು ಮಾಧ್ಯಮ ಮಿತ್ರರ ಮುಖಾಂತರ ಕರೆಯೋಕ್ಕೆ ಡೇಟ್ ಕೊಡ್ತೀವಿ. ಅವನ್ನ ಕೇಳಿಬಿಟ್ಟು ಅಭಿನಂದನಾ ಸಮಾರಂಭ ಮಾಡಬೇಕಂತ ನಾವೆಲ್ಲ ಡಿಸೈಡ್ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆತಕ್ಕಂಥದ್ದು.
ಈ 10 ದಿವಸದಿಂದ ಏನು ವಿದ್ಯಮಾನಗಳು ನಡೀತಾ ಇದೆ ಎಲ್ಲರಿಗೂ ಎಲ್ಲ ಗೊತ್ತು. ನಮ್ಮ ಮಾಜಿ ಶಾಸಕರು ಅವನು ಒಂದು ಮುಂದೆ ಹೇಳ್ತೀನಿ, ಯಾಕಂದರೆ ಅವನು ಏನು ಕೆಲಸ ಮಾಡೋದಿಲ್ಲ. ಯಾರು ಅಲ್ಪ ಮಾತುಗಳಿಂದ ಎರಡು ಸಲ ಗೆದ್ದುಬಿಟ್ಟು ನೀನು 1 ರೂಪಾಯಿ ಕೆಲಸ ಏನು ಮಾಡ್ತೀಯೋ ಅಂತ ಜನಗಳಿಗೆ ಗೊತ್ತಲ್ಲ. ಆದರೆ ಈಗ ನಮ್ಮ ಸೌರೆಡ್ಡಿ, ಆಂಜನೇಯ ರೆಡ್ಡಿ, ಸುಧಾಕರ್ ರೆಡ್ಡಿ, ಬಾಲಾಜಿ ರೆಡ್ಡಿ ಅಂತ ಹೆಸರು ಹೇಳೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. 2008ರಲ್ಲಿ ವಾಲ್ಮೀಕಿ ವೃತ್ತ ಅಂತ ಒಂದು ಸುಧಾಕರ್ ರೆಡ್ಡಿ ಅವರು ಅದು ನಾಮಕರಣ ಮಾಡಿದ್ದಾರೆ. ಸುಮಾರು ಜನಗಳೆಲ್ಲ ಅದು ಅರ್ಜಿ ಹಾಕ್ತಿದ್ರು, ನಮ್ಮ ಜನಾಂಗದ ಹೆಸರು ಇಡಬೇಕು ಅಂತ. ಆದರೆ SC ST ಮೇಲೆ ಇರುವಂಥ ಪ್ರೀತಿ ವಿಶ್ವಾಸದಿಂದ ಅವರು ವಾಲ್ಮೀಕಿ ವೃತ್ತ ಅಂತ ಒಂದು ಹೆಸರಿದ್ದಾರೆ. ಅದಕ್ಕೆ ನೀವು ನಾಮಕರಣ ಮಾಡಿದ್ರು ಮೊನ್ನೆ ಬಂದಿದ್ದಾರೆ.
ಅದೇ ರೀತಿ ಸುಮಾರು ಕೋಟಿಗಳು, ಸುಮಾರು ಕೋಟಿಗಳು ಅಂದರೆ ಬೆಳಿಗ್ಗೆ ನಮ್ಮ JK ಕೃಷ್ಣಾರೆಡ್ಡಿ ಅವರು ಪೇಪರ್ ನೋಡ್ತಾರೆ ಏನೋ, ಅವ್ರ ಚೇಲಾಗಳಿಗೆ ಹೇಳ್ತಾರೆ, ಏನಪ್ಪ ನಾವು ಕಂಪ್ಲೀಟ್ ಹಿಂದೆ ಹೋಗ್ಬಿಡ್ತಾ ಇದ್ದೀವಿ, ರಾಜಕೀಯ ಚರಿತ್ರೆನ ಹೋಗೋದಿಲ್ಲ ಅನ್ನೋ ಕಂಪ್ಲೀಟ್ ಹೋಗುತ್ತೆ, ಅದಕ್ಕೆ ನೀವು ಅವ್ರನ್ನ ಬೈತಾ ಇದ್ದೀರಿ ಅಂತ ಅವ್ರಿಗೇನು ಚಿಲ್ಲರೆ ಕಾಸು ಕೊಟ್ಬಿಟ್ಟು ಇವನು ಇದೇ ಥರ ನೀವು ಮಾಡ್ತಾನೆ. ಇದು ಕೊಟ್ಬಿಟ್ಟು ಜನಗಳನ್ನ ಬಯಸ್ತಾ ಇದ್ದಾರೆ. ಚೌಡರೆಡ್ಡಿ ಏಕ್ತೆ ಏನು, ಇವ್ರು ಏಕ್ತೆ ಏನು, ತಾಯಿ ತಂದೆಗೆ ಒಂದು ಇಡೀ ಊಟ ಕೊಡೋದು ಏಕ್ತೆ ಇಲ್ಲ ನಿಮಗೆ. ನಾವು ಹಿಂಗೆ ಬಿಟ್ಟರೆ ತೊಂದರೆ ಆಗ್ತಾ ಐತೆ. ನಾವು ಇನ್ನೂ ನೀವು ಮಾತಾಡಿದ್ರೆ ನಾವು ಮಾತಾಡ್ತೀವಿ. ಸುಮಾರು ಇಂಜಿನಿಯರ್ ಕಾಲೇಜಿಗೆ 159 ಕೋಟಿ, ವಾಲ್ಮೀಕಿ ಭವನಕ್ಕೆ 4 ಕೋಟಿ, ವಾಲ್ಮೀಕಿ ಭವನಕ್ಕೆ 4 ಕೋಟಿ, ಅಂಬೇಡ್ಕರ್ ಭವನಕ್ಕೆ 9 ಕೋಟಿ. ಈ ರೀತಿ ಇದು ಇಂಜಿನಿಯರ್ ಕಾಲೇಜು ಪ್ರತಿಯೊಂದು ಕೆಲಸಕ್ಕೆ ಪ್ರತಿ ಕೋಟಿಗಳು ಹಾಕ್ತಾ ಇದ್ದಾರೆ. ಇವರಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ಅದರಿಂದ ಅವರಿಗೆ ಬುದ್ಧಿ ಬರಬೇಕಂದ್ರೆ ನಾವು SC ST ಜನಗಳೆಲ್ಲ ಒಗ್ಗಟ್ಟಾಗಿರಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಇನ್ನು ಮುಂದೆ ಈ ಥರ ಹೇಳಿದ್ರೆ ನಾವು ರೆಡಿಯಾಗಿ ಕೊಡೆ ತಟ್ಟೋದಕ್ಕೆ ನಾವು ರೆಡಿ ಇರ್ತೀವಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನು ಮುಂದೆ ಈ ಥರ ಮಾತಾಡಿದ್ರೆ ನೀವು ಬಂದುಬಿಡಿ, ನಾವು ಬರ್ತೀವಿ ಅಂತ ನಾವು ಹೇಳಿ ನಮಸ್ಕಾರ ಮಾಡ್ತಾ ಇದ್ದೀವಿ.
వెనుకుండే వాళ్ళు నిలుచుకునేయండి.